ಸರ್ಕಾರವೇ ಜವಾಬ್ದಾರಿ ಹೊತ್ತು ಏನು ಹಾಸನದಲ್ಲಿ ರಾಜಕೀಯ ಒಂದು ಬೊಂಬಲಾಟ ನಡೀತಾ ಇದೆ, ಅದರಲ್ಲಿ ಆ ಮನೆ ಮನೆಗೂ ಪ್ರತಿ ಗ್ರಾಮ ಪ್ರತಿ ಬೂತ್ಗೆ ಹಂಚಿಕೆ ಮಾಡಿ ಮಹಿಳೆಯರನ್ನ ದ್ವೇಷವಾದ ಮಾಡ್ತಕ್ಕಂಥ ಒಂದು ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದನ್ನ ಇಡೀ ಮಹಿಳಾ ಒಂದು ಸಮೂಹನೇ ತಲೆ ತಗ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರನ ಹೊಣೆ ಹೊತ್ತು ಮಾಡ್ತಾ ಇದೆ. ಅಂದ್ರೆ ಮಹಿಳೆಯರಿಗೆ ಏನ್ ರಕ್ಷಣೆ ಕೊಡ್ತಿದ್ದೀರಿ ನೀವು? ಇಂಥ ಒಂದು ನೀಚ ಸರ್ಕಾರನ ಸೋಲಿಸ್ತಾ ಅಂತ ಕೆಲಸ ದೂರ ಇಲ್ಲ, ಹತ್ರದಲ್ಲೇ ಇದೆ. ಆಗ್ಲೇ ಹೇಳ್ದಂಗೆ ಏನು ಜೂನ್ 4ನೇ ತಾರೀಕು ಬರ್ತದೆ ಫಲಿತಾಂಶ, ಆ ದಿನ ತೋರಿದ್ರೆ ಈ ಕೂಡಲೇ ನೈತಿಕತೆ ಹೊತ್ತು ರಾಜೀನಾಮೆ ನೀಡಿ ಸರ್ಕಾರ ವಜಾಗೊಳಿಸಿ ನಮ್ಮ ತಪ್ಪಾಯ್ತು ಅಂತ ಕ್ಷಮಾಪಣೆ ಕೇಳ್ತಕ್ಕಂಥ ಒಂದು ಸಂದರ್ಭ ಇದು. ಅದು ಯಾವುದು ಇಲ್ಲದೆ ಮೊಂಡು ಸರ್ಕಾರ, ದಪ್ಪ ಚರ್ಮದ ಸರ್ಕಾರ ನಿಮ್ದು. ನೀವುಗಳು ಸಮರ್ಥ ಮಾಡ್ತೀರಾ ಹೆಣ್ಮಕ್ಳನ್ನ ಒಂದು ಅಶ್ಲೀಲವಾಗಿ ತೋರಿಸಿ. ಯಾರಾದ್ರೂ ತಪ್ಪು ಮಾಡಿದ್ರೆ ಆ ಕ್ಷಣದಲ್ಲಿ ಆ ಒಂದು ಕೃತ್ಯದಲ್ಲಿ ಯಾರೇ ಭಾಗಿಯಾಗಿದ್ರು ಕೂಡ ಕಠಿಣವಾಗಿ ಶಿಕ್ಷೆ ನೀಡಿ. ನಮ್ ಯಾವ ಪಕ್ಷದಲ್ಲೂ ಕೂಡ ನಮ್ JDS BJP ಅಂತ ಅಭ್ಯಂತರ ಇಲ್ಲ. ಆದ್ರೆ ನಮ್ಮ ವಿರೋಧ ಇರ್ತಕ್ಕಂಥದ್ದು ಮಹಿಳೆಯರನ್ನ ನೇರವಾಗಿ ಅವರ ಒಂದು ಏನೋ ಒಂದು ದೇಹ ಅಥವಾ ಮುಖಚರ್ಯ ಇದೆ, ಅದನ್ನ ಅಶ್ಲೀಲವಾಗಿ ತೋರಿಸ್ತಕ್ಕಂಥ ಒಂದು ಕೃತ್ಯಕ್ಕೆ ನಾವು ವಿರೋಧ ಮಾಡ್ತಾ ಇದ್ವಿ. ಅವ್ರು ಇವತ್ತು ಕೂಡ ನಿನ್ನೆ ಒಂದು ಮಾತುಕತೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅವರೇ ಸ್ಪಷ್ಟವಾಗಿ ಹೇಳ್ತಾ ಇದಾರೆ, ನಾನು ನಿಮ್ ಪರವಾಗಿ ನಿಲ್ತೇನೆ, ನಿಮ್ಮನ್ನ ಏನು ದೇವರಾಜೇಗೌಡರು ಹೇಳ್ತಾರೆ, ಅಭಿನಯ ಕೊಡ್ತಾರೆ, ನಿಮ್ಮನ್ನ MLC ಮಾಡಿ ಸರ್ಕಾರದಲ್ಲಿ ಮಂತ್ರಿ ಮಾಡ್ತೀನಿ, ನೀವು ಇದಕ್ಕೆ ಒಪ್ಕೊಂಡು ನೀವು ಪಿಂಡ ಹಂಚಿಕೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಆ ಮುಟ್ಕಾಂತರ ನೀವು ಇಡೀ ರಾಜ್ಯ ಸರ್ಕಾರಕ್ಕೆಲ್ಲ ನರೇಂದ್ರ ಮೋದಿ ಅವರ ಒಂದು ಕೇಂದ್ರ ಸರ್ಕಾರ ಕೂಡ ಏನು ಕಪ್ಚುಕ್ಕಿ ಆಗಬೇಕು, ಅದಕ್ಕೆ ಮಸಿ ಬಳಿಯುವ ಒಂದು ಉದ್ದೇಶ ನೀವು ಮಾಡ್ಬೇಕನ್ನೋ ಒಂದು ನೀಚ ಕೃತ್ಯ ಇದೆಯಲ್ಲ, ಇದಕ್ಕಾಗಿ ನಾವು ಖಂಡನೆ, ಇದಕ್ಕಾಗಿ ನಾವು ವಿರೋಧ. ಹಾಗಾಗಿ ನರೇಂದ್ರ ಮೋದಿ ಅವರ ಒಂದು ಸರ್ಕಾರನ ಅಥವಾ ದೇವೇಗೌಡರ ಒಂದು ಕುಟುಂಬಕ್ಕೆ ಅವ್ರಿಗೆ ನಷ್ಟ ಮಾಡ್ಬೇಕಂತ ಹೇಳಿ, ಅವ್ರಿಗೆ ಒಂದು ಮಾನ ನಷ್ಟ ಮಾಡ್ಬೇಕಂತ ಹೇಳಿ ಹೊರಟಿದ್ದೀರಿ. ಮುಂದೆ ಹೇಳಿದ್ರೆ ಬೆಲೆ ತೆತ್ತಬೇಕಾಗ್ತದೆ.